ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಒಂದು ಚಿಕ್ಕ ಕತೆ ಸ್ನೇಹಿತರೆ, ಅಮ್ಮ ಹೇಳಿದ್ದು. ಬನ್ನಿ ಕಥೆನ ಕೇಳೋಣ. ಮಗ ಕೇಳ್ತಾನೆ ಅಮ್ಮನಿಗೆ, ಅಮ್ಮ ಯಾಕೆ ಸರಸ್ವತಿ ದೇವಿ ಒಂದು ಕಲ್ಲಿನ ಮೇಲೆ ಕುತ್ಕೊತಾರೆ ಅಂತ, ಹಾಗೆ ಲಕ್ಷ್ಮೀ ದೇವಿ ಒಂದು ಕಮಲದ ಹೂವಿನ ಮೇಲೆ ಕುತ್ಕೊತಾರೆ ಅಂತ ಒಬ್ಬ ಚಿಕ್ಕ ಹುಡುಗ ಅವರಮ್ಮನ ಕೇಳ್ತಾನೆ. ಆಗ ಅವರಮ್ಮ ಹೇಳ್ತಾರೆ, ಕಮಲದ ಹೂ ಎಲ್ಲಿರುತ್ತೆ? ನೀರಲ್ಲಿರುತ್ತೆ. ಒಂದು ವೇಳೆ ನೀನು ಆ ಕಮಲದ ಹೂವನ್ನು ತಗೋಬೇಕು ಅಂದರೆ ನೀರಲ್ಲಿ ಇಳಿಯದೆ ವಿಧಿನೇ ಇಲ್ಲ. ನೀರಲ್ಲಿ ಇಳಿದು ಆ ಹೂವನ್ನು ಕಿತ್ಕೋಬೇಕು ಅಂತ ತುಂಬ ಫಾಸ್ಟಾಗಿ ಸ್ವಿಮ್ಮಿಂಗ್ ಮಾಡಿಕೊಂಡು ಹೋದೆ ಅನ್ಕೋ, ನಿನ್ನ ಸ್ವಿಮ್ಮಿಂಗಿಂದ ಬರೋ ರಿಪಲ್ ಎಫೆಕ್ಟ್ ಎಫೆಕ್ಟಿಂದ ಆ ಹೂವು ನಿನ್ನ ಕೈಗೆ ಸಿಗದೇ ಇನ್ನೂ ದೂರ ಹೊರಟು ಹೋಗುತ್ತದೆ. ಮೆಲ್ಲಗೆ ಹೋದ್ರೇ ನಿನಗೆ ಆ ಹೂವು ಸಿಗುತ್ತದೆ. ಅದಕ್ಕೆ ಲಕ್ಷ್ಮೀದೇವಿ ಕಮಲದ ಮೇಲೆ ಕೂತ್ಕೊತಾರೆ. ಮೆಲ್ಲಗೆ ಅಪ್ರೋಚ್ ಆಗಬೇಕು. ಆ್ಯಂಡ್ ಅದನ್ನು ತಗೊಂಡು ಮೇಲೂ ಹೆಚ್ಚಿನ ಕಾಲ ಇರಲ್ಲ, ಇರುತ್ತೆ, ಹೋಗುತ್ತೆ, ಮತ್ತೆ ಹೋಗಬೇಕು, ಬ ತರಬೇಕು, ಮತ್ತೆ ಹೋಗಬೇಕು, ಮತ್ತೆ ಬರುತ್ತದೆ. ಹೀಗೆ ಹೀಗೆ ಆದರೆ ಸರಸ್ವತಿ ದೇವಿ ಒಂದು ಕಲ್ಲಿನ ಮೇಲೆ ಕೂತ್ಕೊಂಡಿರೋ ಥರ ಕಾಣಿಸುತ್ತೆ. ಕಲ್ಲು ಜ್ಞಾನದ ಸಂಕೇತ. ಒಂದು ಸರಿ ನೀನು ಆ ಜ್ಞಾನದ ಸಂಪಾದನೆ ಮಾಡಿದರೆ ಅದಕ್ಕೆ ಸಾವು ಅನ್ನೋದೇ ಇರಲ್ಲ. ಅದು ಯಾವಾಗಲೂ ನಿನ್ನ ಜೊತೆನೇ ಇರುತ್ತದೆ. ಯಾರು ಇದನ್ನು ಕದಿಯೋಕ್ಕೂ ಸಾಧ್ಯ ಇಲ್ಲ. ಅದಕ್ಕೇನು ಲಕ್ಷ್ಮೀ ದೇವಿಯ ಕಮಲದ ಮೇಲೆ ಕೂತಿರುತ್ತಾರೆ ಆ್ಯಂಡ್ ಸರಸ್ವತಿ ದೇವಿಯ ಕಲ್ಲಿನ ಮೇಲೆ ಕೂತ್ಕೊತಾರೆ ಅಂತ ಅಮ್ಮ ಹೇಳಿದರು. ಒಂದು ಚಿಕ್ಕ ಕತೆ ಸ್ನೇಹಿತರೆ, ಯಾರಿಗಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಎಂಡ್ ತನಕ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ತುಂಬು ಹೃದಯದ ಧನ್ಯವಾದಗಳು.